ಮೂರ್ನಾಲ್ಕು ಪ್ರಿಂಟ್ಸ್ ನಾನು ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ಒರಿಜಿನಲ್ ಮಿರರ್ ವರ್ಕ್ ಕೆಲಸ, ಡೈಮಂಡ್ ಮತ್ತು ಸ್ಟೋನ್ ವರ್ಕ್ ಕೆಲಸ, ಫ್ಲವರ್ ಟಚಲ್ಲಿ ಪ್ರಿಂಟೆಡ್ ಕಾನ್ಸೆಪ್ಟ್, ಅದು ಎಲ್ಲ ಆಫರ್ ಆರ್ಟಿಕಲ್ಗಳನ್ನು ನೋಡಬೇಕಾಗಿದೆ. ನೀವು ಅಜೀತ್ ಝೋನ್ ಬರ್ಬೋದು. ಯಾಕೆ ನೆಕ್ಸ್ಟ್ ಸೀಸನ್ ಅದೇ ಇರೋದು. ಯಾಕೆ ಮದುವೆ ಸೀಸನು ಬರ್ತಾ ಇದೆ, ಪಾರ್ಟಿ ವೇರು ಮತ್ತು ಎಲ್ಲ ಸೀಸನ್ ಮಿಕ್ಸ್ ಹಾಗೆ ಬರ್ತಾ ಇದ್ದಾವೆ. ಆ ಥರ ಪೀಸಸ್ ಪ್ಯೂರ್ ಬೇಸಿಸ್ ಮೇಲೆ, ಕರಾಚಿ ಕಾನ್ಸೆಪ್ಟ್ ಮೇಲೆ, original mirror work, GPO lace ಜೊತೆಗೆ ಸರೋಸ್ಕಿ ಡೈಮಂಡ್ ಜರ್ಕನ್ ವರ್ಕ್ ಮೇಲೆ. ಯಾಕೆ ಅಜಿತ್ ಝೋನ್ ಇವಾಗ ಆಲ್ ಆಫ್ ಇಂಡಿಯಾ ಇಲ್ಲ, ಆಲ್ ಆಫ್ ಕಂಟ್ರೀಸಲ್ಲಿ ಫ್ರೆಂಚೈಸಿ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಫ್ರೆಂಚೈಸಿ ಬೇಸ್ ಮೇಲೆ ನಿಮಗೆ 3-4 ಮಾಡೆಲ್ ಸಿಗುತ್ತೆ ಪ್ಯೂರ್ ಪ್ರಿಂಟ್ ಮೇಲೆ. ಆ ಥರ ಡಿಸೈನ್ಸ್, ಆ ಥರ ಆರ್ಟಿಕಲ್ಗಳು ಬೇಕಾಗಿದೆ. ಆ ಥರ ಡಿಸೈನ್ ಯುನಿಕ್ ಕಾನ್ಸೆಪ್ಟ್ ಜೊತೆಗೆ M to XXL combo, sizes combo, length combo. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ. ನಾವು ನಿಮ್ಮ ಫ್ರೆಂಡ್ ಸಿದ್ಧಾರ್ಥ, Ajit Zone Private ಲಿಮಿಟೆಡಿಂದ. ನಮ್ಮ ಕಂಪ್ನಿದು ಟ್ಯಾಕ್ಸ್ ಸಿಸ್ಟಮ್ ಚೇಂಜ್ ಆಗಿದೆ, ಲೋಗೋ ಚೇಂಜ್ ಆಗಿದೆ, Ajit Zone Private Limited ಆಗಿದೆ. ಮತ್ತು ಇನ್ನೂ ಒಂದು ಕಾನ್ಸೆಪ್ಟ್, ಫ್ರೆಂಚೈಸಿ ಬೇಸಲ್ಲಿ ಯಾರಿಗೆ ಫ್ರೆಂಚೈಸಿ ಬೇಕಾಗಿದೆ ನಮ್ಮ ಕಂಪ್ನಿಗೆ ಜಾಯಿನ್ ಮಾಡ್ಬೋದು. ಯಾಕೆ ಅಜಿತ್ ಝೋನ್ ಇವಾಗ ಆಲ್ ಆಫ್ ಇಂಡಿಯಾ ಇಲ್ಲ, ಆಲ್ ಆಫ್ ಕಂಟ್ರೀಸಲ್ಲಿ ಫ್ರೆಂಚೈಸಿ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಫ್ರೆಂಚೈಸಿ ಬೇಸ್ ಮೇಲೆ ನಿಮಗೆ 3-4 ಮಾಡೆಲ್ ಸಿಗುತ್ತೆ. ಅದು ನಿಮಗೆ ಬೇಕಂದರೆ ನಮ್ಮ ಕಂಪ್ನಿದು ಕಾಂಟ್ಯಾಕ್ಟ್ ನಂಬರ್ ನಿಮಗೆ ಸಿಗುತ್ತೆ. ಆ ಕಾಂಟ್ಯಾಕ್ಟ್ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ, ಅವ್ರು ನಿಮಗೆ ಫ್ರೆಂಚೈಸಿ ಡಿಪಾರ್ಟ್ಮೆಂಟ್ಗೆ ಕನೆಕ್ಟ್ ಮಾಡ್ತಾರೆ. ಮತ್ತು ಆಲ್ ಆಫ್ ವೆರೈಟಿ ಫ್ರೆಂಚೈಸಿಯಲ್ಲಿ ಏನೇನು ಸಿಸ್ಟಮ್ ಇದ್ದಾವೆ, ಏನೇನು ಪ್ರಾಡಕ್ಟ್ ಇದ್ದಾವೆ, ಏನೇನು ಬೇಸಸ್ ಇದ್ದಾವೆ, ಏನೇನು ಮಾಡೆಲ್ ಇದ್ದಾವೆ, ಅದು ಎಲ್ಲ ನಿಮಗೆ ಡೀಟೇಲ್ ನೋಡಬೇಕಾಗಿದೆ. ಸ್ಕ್ರೀನಲ್ಲಿ ನಂಬರ್ ಇದ್ದಾವೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಇವತ್ತು ನಾನು ಬಂದಿದ್ದೀನಿ ಪಾರ್ಟಿ ವೇರ್ ಶೂಟಲ್ಲಿ. ಆ ಟ್ರೆಂಡಲ್ಲಿ ಏನು ಹೋಗ್ತಾ ಇದೆ 2025 ಏನು ಅಜಿತ್ ಝೋನ್ ಕ್ರಿಯೇಷನ್ ತಗೊಂಡು ಬಂದಿದ್ದಾರೆ, ಆ ಥರ ಪೀಸಸ್ ಪ್ಯೂರ್ ಬೇಸಸ್ ಮೇಲೆ ಕರಾಚಿ ಕಾನ್ಸೆಪ್ಟ್ ಮೇಲೆ, original mirror work, GPO lace ಜೊತೆಗೆ ಸರೋಸ್ಕಿ ಡೈಮಂಡ್ ಜರ್ಕನ್ ವರ್ಕ್ ಮೇಲೆ, ಪೇಚ್ ವರ್ಕ್ ಜೊತೆಗೆ ಆರ್ಟಿಕಲ್ ಸೇಲ್ ಆಗ್ತಾ ಇದೆ. ಆ ಥರ ಪಾರ್ಟಿ ವೇರ್ ಸೂಟ್ಸ್ ನೀವು ನೋಡಬೇಕಾಗಿದೆ. ಮತ್ತೆ ಯುನಿಕ್ ಯುನಿಕ್ ಡಿಸೈನ್ ರೇಂಜ್ ನೀವು ನೋಡಿಬಿಟ್ಟು ಹೇಳ್ತೀರಾ ಸರ್ ಆ ರೇಂಜಲ್ಲಿ ಕೊಡ್ತೀರಾ. ಪಾಕಿಸ್ತಾನಿ ಸೂಟ್ಸ್ ನಮ್ಮ ಹತ್ರ 499 ರುಪೀಸಿಂದ ಸ್ಟಾರ್ಟಿಂಗ್ ಆಗುತ್ತೆ. ಸ್ಟಾರ್ಟಿಂಗ್ ರೇಂಜ್ 499 ರುಪೀಸಿಂದ ಇದಾವೆ. ಪಾಕಿಸ್ತಾನಿಯಲ್ಲಿ ಒಂದು ಲಾಸ್ಟ್ ನಾನು ಒಂದು ರೀಲ್ ಕೊಟ್ಟಿದ್ದೀನಿ, 799, 699, 899, 999ದು ರೇಂಜ್ ನಿಮಗೆ ಮಾರ್ಕೆಟಲ್ಲಿ ಸಿಗೋ ಐಟಮ್ 1500, 1600 ರೂಪಾಯಿದು ನಾವು ನಿಮಗೆ 899, 799, 999ನಲ್ಲಿ ಪ್ರಾಡಕ್ಟ್ ಸೆಲ್ ಮಾಡ್ತಾಯಿದ್ದೀವಿ. ಅದು ಎಲ್ಲ ಆಫರ್ ಆರ್ಟಿಕಲ್ಗಳನ್ನು ನೋಡಬೇಕಾಗಿದೆ. ನೀವು ಅಜಿತ್ ಝೋನ್ ಬರ್ಬೋದು. ಯಾಕೆ ನೆಕ್ಸ್ಟ್ ಸೀಸನ್ ಅದೇ ಇರೋದು. ಯಾಕೆ ಮದುವೆ ಸೀಸನು ಬರ್ತಾ ಇದೆ, ಪಾರ್ಟಿ ವೇರು ಮತ್ತು ಎಲ್ಲ ಸೀಸನ್ ಮಿಕ್ಸ್ ಹಾಗೆ ಬರ್ತಾ ಇದ್ದಾವೆ. ಆ ಥರ ಕಾನ್ಸೆಪ್ಟ್ ಮೇಲೆ, ಪಾರ್ಟಿ ವೇರ್ ಕಾನ್ಸೆಪ್ಟ್ ಮೇಲೆ unique unique design, unique unique ಪ್ರಿಂಟ್ಸಲ್ಲಿ ಆರ್ಟಿಕಲ್ಗಳು basis ಮೇಲೆ ನ್ಯೂ ನ್ಯೂ ಡಿಸೈನ್ಸ್ ಬಂದುಬಿಟ್ಟಿದೆ ನಿಮಗೆ. Muslin print, rayon print, pure print ಮೇಲೆ ಆ ಥರ ಡಿಸೈನ್ಸ್, ಆ ಥರ ಆರ್ಟಿಕಲ್ಗಳು ಬೇಕಾಗಿದೆ.
ಸ್ಕಿನ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಆ ಥರ ಡಿಸೈನ್ ಯುನಿಕ್ ಕಾನ್ಸೆಪ್ಟ್ ಜೊತೆಗೆ M to XXL combo, sizes combo, length combo ಮತ್ತು ಆ ಥರ ಕಾನ್ಸೆಪ್ಟ್ಗೆ front and back both side print ಮತ್ತು ದುಪಟ್ಟ ಕೂಡ ಫುಲ್ ಡಿಜಿಟಲ್ ಮಸ್ಲಿನ್ ಮೇಲೆ, ಪ್ಯೂರ್ ಡಿಜಿಟಲ್ ಕಾನ್ಸೆಪ್ಟ್ ಮೇಲೆ ಆ ಥರ ಡಿಸೈನ್ಸ್ಗಳು ಸೇಲ್ ಆಗ್ತಾ ಇದೆ. ಅದರಲ್ಲಿ ಅರೌಂಡ್ ಆಫ್ ನಿಮಗೆ 52+ ಪ್ರಿಂಟ್ಸ್ ಎಲ್ಲ ಡೀಲ್ ಮಾಡಬೇಕಾಗಿದೆ. ಅದು ಎಲ್ಲ ಪ್ರಿಂಟ್ಸ್ ನಿಮಗೆ ಅವೈಲೇಬಲ್ ಸಿಗುತ್ತೆ. ಮೂರು ನಾಲ್ಕು ಪ್ರಿಂಟ್ಸ್ ನಾನು ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ ಕಾನ್ಸೆಪ್ಟ್ ನೀವು ನೋಡ್ಬೋದು. ಒರಿಜಿನಲ್ ಮಿರರ್ ವರ್ಕ್ ಕೆಲಸ, ಡೈಮಂಡ್ ಮತ್ತು ಸ್ಟೋನ್ ವರ್ಕ್ ಕೆಲಸ, ಫ್ಲವರ್ ಟಚಲ್ಲಿ ಪ್ರಿಂಟೆಡ್ ಕಾನ್ಸೆಪ್ಟ್ ಮತ್ತು ಸ್ಲೀವ್ಸ್ ಕೂಡ ಪ್ರಿಂಟೆಡ್ ಮತ್ತು ಫ್ರಂಟ್ ಆ್ಯಂಡ್ ಬ್ಯಾಕ್ ಸೈಡ್ ನೀವು ಎರಡೂ ಕಡೆ ನೋಡ್ತೀರಾ ಅಂದರೆ ಪ್ರಿಂಟೆಡ್. ಆ ಥರ ಪ್ರಿಂಟೆಡ್ ಮಸ್ಲಿನಲ್ಲಿ ಹೆವಿ ಡಿಮಾಂಡಿಂದ ಹೋಗ್ತಾ ಇದ್ದಾವೆ. ಇವಾಗ ಟ್ರೆಂಡೇಬಲ್ ಐಟಮ್ ಇದ್ದಾವೆ, ಟ್ರೆಂಡೇಬಲ್ ಕಾನ್ಸೆಪ್ಟ್ ಇದ್ದಾವೆ. ಅದು ಎಲ್ಲ ಹೋಲ್ಸೇಲಲ್ಲಿ ಪರ್ಚೇಸ್ ಮಾಡಬೇಕಾಗಿದೆ. ಅಜಿತ್ ಝೋನ್ ಬರ್ಬೋದು. ಅಜಿತ್ ಝೋನಲ್ಲಿ ಲುಕಿಂಗ್ ಟಚಿಂಗ್ ಕೂಡ ಫ್ರೀ ಇದ್ದಾವೆ ನಿಮಗೆ. ಅನಾರ್ಕಲಿ ಬೇಸಿಸ್ ಮೇಲೆ ಕಲಿ ಆರ್ಟಿಕಲ್ ಮೇಲೆ ನೋಡಿ, ಅನಾರ್ಕಲಿಯಲ್ಲಿನ ಕಾನ್ಸೆಪ್ಟ್ ನಿಮಗೆ ಬೇಕಾಗಿದೆ. ಆ ಥರ ಪ್ರೀಮಿಯಂ ಕಾನ್ಸೆಪ್ಟ್ ಮತ್ತು ಪಾರ್ಟಿ ವೇರ್ ಡಿಸೈನಿಂಗ್ಗಳು, ಯೂನಿಕ್ ಯೂನಿಕ್ ಡಿಸೈನ್ಸ್, ಅದರಲ್ಲಿ ಕಲಿ ಕಟ್ ಕೊಟ್ಟಿದ್ದೀನಿ ಆ ಥರ. ಮತ್ತು ದುಪಟ್ಟ ಕೂಡ ನೀವು ನೋಡ್ತೀರಾ ಅಂದರೆ ಗ್ರ್ಯಾಂಡ್ ಆಗಿ ದುಪಟ್ಟ ಇದ್ದಾವೆ. ಕಟ್ ವರ್ಕ್ ಮೇಲೆ ಸೈಡ್ ಬಾರ್ಡರ್ ಇದ್ದಾವೆ. ಮತ್ತು ಬಾಟಮ್ ಕೂಡ ಅಲ್ಲಿ ನೋಡ್ತೀರಾ ಅಂದರೆ ಬಾಟಮಲ್ಲಿ GPO ಕಾನ್ಸೆಪ್ಟಲ್ಲಿ ಕಾನ್ಸೆಪ್ಟ್ ಇದ್ದಾವೆ. ಆ ಥರ ಪ್ರೀಮಿಯಂ ಕಾನ್ಸೆಪ್ಟಲ್ಲಿ ನಿಮಗೆ ಅದು ಎಲ್ಲ ಬೇಕಾಗಿದೆ, ಅದು ಎಲ್ಲ ಅವೈಲೇಬಲ್ ಸಿಗತ್ ಬಿಡುತ್ತೆ ನಿಮಗೆ. ಮತ್ತು ಕಾನ್ಸೆಪ್ಟ್ ನೀವು ನೋಡ್ತಾ ಇದ್ದೀರಾ, ಯೂನಿಕ್ ಯೂನಿಕ್ ಡಿಸೈನ್ಸಲ್ಲಿ ನಿಮಗೆ ಅನಾರ್ಕಲಿ ಬೇಸಿಸ್ ಮೇಲೆ ಆರ್ಟಿಕಲ್ಗಳು ಬರ್ತಾ ಇದ್ದಾವೆ, ಸೇಲ್ ಆಗ್ತಾ ಇದ್ದಾವೆ. New new concept, new new ಡಿಸೈನ್ಸ್ಗಳು ನಿಮಗೆ ಬೈ ಮಾಡಬೇಕಾಗಿದೆ. ಅಜಿತ್ ಝೋನ್ ಬರಬೇಕು. ಯಾಕೆ ಅಜಿತ್ ಝೋನಲ್ಲಿ ಆ ಥರ ಟ್ರೆಂಡೇಬಲ್ ಐಟಮ್ ನ್ಯೂ ನ್ಯೂ ಫ್ಯಾಬ್ರಿಕಲ್ಲಿ ಪಾರ್ಟಿ ವೇರ್ ಪಾಕಿಸ್ತಾನಿ ಸೂಟ್ ಬಂದುಬಿಟ್ಟಿದೆ. ಕ್ರಂಚಿ, ಜಾರ್ಜಟ್, ಫಾಕ್ಸ್, ಏನೇನು ಪ್ರಾಡಕ್ಟ್ಸ್ ಬೇಕಾಗಿದೆ, ಜಿಮಿಚು, ಸಿಮ್ಮರ್, ನ್ಯೂ ನ್ಯೂ ಕಾನ್ಸೆಪ್ಟ್ ಮೇಲೆ, ಚಿನೋನ್ ಬೇಸ್ ಮೇಲೆ, ಪ್ಯೂರ್ ಬೇಸ್ ಮೇಲೆ, ಸೀಮರ್ ಬೇಸ್ ಮೇಲೆ, ನಿಮಗೆ ರೋಮನ್ ಸಿಲ್ಕ್ ಮೇಲೆ ನ್ಯೂ ನ್ಯೂ ಪಾಕಿಸ್ತಾನಿ ನಾನು ಡೆವಲಪ್ ಮಾಡಿದ್ದೀನಿ. ಬಟ್ ಈ ಟ್ರೆಂಡಲ್ಲಿ ಜರ್ಕನ್ ವರ್ಕಲ್ಲಿ ಕಾನ್ಸೆಪ್ಟ್ ತುಂಬ ಟ್ರೆಂಡಿಂದ ನಡೀತಾ ಇದೆ. ಈ ಸ್ಟೋನ್ ಮತ್ತು ಡೈಮಂಡ್ ವರ್ಕಲ್ಲಿ ಕರಾಚಿ ಲೇಸಸ್ದು ಕಾಮ್ ಕಾನ್ಸೆಪ್ಟ್ ಇದ್ದಾವೆ. ಮತ್ತು ದುಪಟ್ಟ ಕೂಡ ನೀವು ನೋಡ್ತೀರಾ ಅಂದರೆ ಫುಲ್ ಗ್ರ್ಯಾಂಡಾಗಿ ದುಪಟ್ಟ ಇದ್ದಾವೆ. ಆ ಥರ ಪೀಸಸ್ ಮೇಲೆ unique designs, unique concept. Last one, ಇನ್ನೂ ಒಂದು ಸ್ಯಾಂಪಲಿಂಗ್, ಇನ್ನೂ ಒಂದು ಕಾನ್ಸೆಪ್ಟ್, ಏನೇನು ಫ್ಯಾಬ್ರಿಕ್ ಡೀಟೇಲ್ಸ್ ಇದ್ದಾವೆ ನಿಮಗೆ ಅದು ಎಲ್ಲ ಕೂಡ ಅವೈಲೇಬಲ್ ಸಿಗ್ತವೆ ನಿಮಗೆ. ನೋಡಿ, ನ್ಯೂ ನ್ಯೂ ಕಾನ್ಸೆಪ್ಟ್ ಮೇಲೆ ಫ್ಯಾಬ್ರಿಕ್ ಡಿಸೈನಿಂಗ್ ಎಲ್ಲ ನ್ಯೂ ಕಾನ್ಸೆಪ್ಟ್ ಮೇಲೆ ಬಂದುಬಿಟ್ಟಿದೆ. ಅದು ಎಲ್ಲ ಹೋಲ್ಸೇಲಲ್ಲಿ ನಿಮಗೆ ಪರ್ಚೇಸ್ ಮಾಡಬೇಕಾಗಿದೆ. ಸ್ಕ್ರೀನಲ್ಲಿ ನಂಬರ್ ನಡೀತಾ ಇದೆ. ಅದು ಎಲ್ಲ ಓನ್ಲಿ ಫಾರ್ ಪಾರ್ಟಿ ವೇರ್. ನಾಲ್ಕು ನಾಲ್ಕು ಬಂಡಲ್ ಸೆಟ್ ಪರ್ಚೇಸ್ ಮಾಡಬೇಕಾಗಿದೆ. ಸ್ಕ್ರೀನಲ್ಲಿ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಮಸ್ಕಾರ.